ನೂರ
ಲಚ್ಚಪಣ, ಈಗ ಹೆಂಗಪ್ಪ, ಎಷ್ಟು ಕೊಡೋಕೆ ಮಿಷನಿಂದ?
ಎಷ್ಟು ತಾಸ ಆಗೈತೆ?
ಅದು ಎಂಟು ತಾಸನ ಎಷ್ಟು ಆಯ್ತು? ಚೀಟಿ ಮನ್ಯಾಗ ಐತಾ? ಮತ್ತು ರೇಟ್ ಹೆಂಗಣ್ಣ ಅದೀಗ?
ರೇಟ್ ಮೂರ್ ಸಾವಿರ.
ಅಲ್ಲೋ ಅಣ್ಣ, ಹೆಂಗೋ ಅಣ್ಣ ಇದು ನೀವು?
ಹೆಂಗ?
ಅಲ್ಲೋ ಮರ, ಇಲ್ಲಿ ಬಳ್ಳಾರಿದ ಹಂಗ ಐತೆ, ಇಲ್ಲಿ ರಾಯಚೂರ್ದು ಹಿಂಗ ಐತೆ, ನೋಡಿ ತಗಾರ ಮರ.
ಅಲ್ಲ ಯಮನಗೌಡ, ನಿನ್ ತೆಳ್ದಟ್ ಹಾಕಪ್ಪ. ಆಯ್ತು.
ತಿಳಿದಾಟ ಅಲ್ಲ, ಮತ್ತೆ ಹಂಗೆ ಕ್ವಶನ್ ಹಂಗೆ ಅನ್ನಕ್ಕೆ ಬರಲ್ಲ ನೀವು.
ಇಲ್ಲ ಇಲ್ಲ, ಈಗ ಹಂಗಲ್ಲ ಹಂಗಲ್ಲ ಹಂಗಲ್ಲ, ತೆಳ್ದಟ್ ಹಾಕ್ರಿ ಇದ್ದದ್ದೀಗ ನಮ್ದು ಅಲ್ಲ ಗಾಡಿ.
ಹಾಂ ಹಾಂ.
ಉಳ್ಕಿದ್ದು ಆತ. ಈಗ ನಾ ಕಳಿಸಿ ನಾ ಕಟ್ಟಿಗೆ ಅದಕ್ಕೇನಿಲ್ಲ, ತೆಳ್ದಟ್ ಹಾಕ್ರಿ.
ಅಲ್ಲೋ, ಮೂರು ಸಾವಿರ ಅಂದ್ರೆ ಹೆಂಗೋ ಅಣ್ಣ?
ಅಲ್ಲ, ತೆಳ್ದಟ್ ಹಾಕ್ರ ಬಂದೆ.
ಅಲ್ಲ, ಹಂಗಂದ್ರೆ ನೋಡಿ ಹೆಂಗ ಮತ್ತೆ ಕ್ವಶನ್ ಹಿಂಗೆ ಬರ್ ನೋಡ ಮಾಡ್ರಿ, ಹಿಂಗೆ ಕೇಳಿದ್ರೆ ಹೆಂಗ ಏನು?
ಇಲ್ಲ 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 ಇಲ್ಲ, ಅದಕ್ಕೆ ಅದಕ್ಕೇನಿಲ್ಲ, ತೆಳ್ದೊಟ್ ನಿಮ್ ತೆಳ್ದಷ್ಟು ಹಾಕ್ರಿ.
ಹಾಂ.
ತೆಳ್ದೊಟ್ ಹಾಕ್ರಿ.
ಆಯ್ತು ಆಯ್ತು. ಎಲ್ಲಾರು ಹೆಂಗೆ ಕೊಟ್ರಿ ಈಗ?
ಯಾರ?
ಎಲ್ಲಾರು.
ಎರಡ್ನೂರು ಕೈಲೇ ಕಟ್ಟಿದೆ.
ಮೂರಾಗಂತ ಯಾರು ಕೊಟ್ಟಿಲ್ಲ ನೋಡು ಮತ್ತೆ.
ಹಾ, ನಾನಂತೂ ಎಲ್ಲ ನಮ್ಮ ಎಲ್ಲ ಮಿಷನ್ ಎಲ್ಲ ಕ- ನಮ್ಮ ಎಲ್ಲ ಹೊಸಲಾದ ನಮ್ಮೂರು ಎಲ್ಲ.
ಈಗ ಮೂರ ಸಾವಿರ ಕೊಡ್ಬೇಕಾ ಹಂಗಾರ?
ಅಲ್ಲ, ನಮ್ದೊಂದು ಈಗ ಅಲ್ಲ, ಈಗ ನೀವು ಮೂರ್ ಸಾವಿರ ಕೊಡ್ತಿರೋ, ಇಪ್ಪತ್ತೈದ್ನೂರು ಕೊಡ್ತಿರೋ, ಎರಡ್ ಸಾವಿರ ಕೊಡ್ತಿರೋ, ಕೊಡು.
ಹಾಂ.
ನಿಮ್ ತೆಳ್ದಷ್ಟು ಹಾಕ್ರಿ, ನಾ ಬೇಡ ಅನ್ನಂಗಿಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆದೇಶ ಪ್ರಕಾರ ನಾವು ಏನು ಒಂದು ರೈತ ಬಾಂಧವರಲ್ಲಿ
ಹಾಂ. ಅಲ್ಲ, ಮತ್ತೆ ನಾನು ಬಳ್ಳಾರಿದ ಒಂದು ಆರ್ಡ್ರ್ ಆಗಿತ್ತಲ್ಲ, ಹಂಗಾಗಿ ನಾವು ಅದನ್ನ ಹಿಡ್ಕೊಂಡು ಇಷ್ಟು
ಅಲ್ಲಲ್ಲ
ವಿನಂತಿ ಏನು ವಿನಂತಿ ಮಾಡ್ತಾ ಇದ್ದೀವಿ
ಐತೆ ರೇಟ್ ಅಂತಂದು.
ಅಲ್ಲಲ್ಲ, ಸರಿ, ಬಳ್ಳಾರಿ ಆರ್ಡ್ರ ಅಲೋ ಯಾರ್ತಿ ಯಾರ ಯಾರ್ದನ ಆರ್ಡ್ರ ಅಲ್ಲ ತಪ್ಪೇನೈತಿ?
ಅಂದರೆ, ಜಿಲ್ಲಾಧಿಕಾರಿಗೂ ಮತ್ತು ಡಿ ಸಿ ಅವರಿಗೆ ಒಂದು ಮನವಿ ಪತ್ರ ಮಾಡ್ತಾ ಇದ್ದೀವಿ. ರೈತರು ನೆಲ್ಲು ಭತ್ತ ಕಟಾವು ಮಾಡ್ತಕ್ಕಂಥ ಮಿಷಿನ್ನವರು ಮೂರು ಸಾವಿರ ರೂಪಾಯಿ ತಾಸಿಗೆ ಗಂಟೆಗೆ ಕೇಳ್ತಾ ಇದ್ದಾರೆ. ನಮ್ಮ ರೈತರೆಲ್ಲ ಮೂರು ಸಾವಿರ ಕೊಡಲಿಕ್ಕೆ ಆಗ್ತಾ ಇಲ್ಲ, ಭಾಳ ತ್ರಾಸಾಗಿದೆ. ಒಂದು ಎಕರೆಗೆ ಮೂರು ಗಂಟೆ ಮೂರು ತಾಸಾಗಿದೆ. ಒಂದೊಂದು ಎಕರೆಗೆ ಹತ್ತು ಸಾವಿರ ಬರೀ ನೆಲ್ಲು ಭತ್ತ ಕಟಾವು ಮಾಡೋಕ್ಕೆ ಕೊಟ್ಟರೆ ರೈತರು ಭಾಳ ಸಂಕಷ್ಟ ಪಡಬೇಕಾಗತ್ತೆ. ಇದರ ವಿಷಯ ಪ್ರಕಾರ ಇದನ್ನು ಡಿ ಸಿ ಅವರು ಮತ್ತು ಜಿಲ್ಲಾಧಿಕಾರಿಗಳ ಗಮನ ತಗೊಂಡು ನಮ್ಮ ರೈತರಿಗೆ ಒಂದು ಪರಿಹಾರವನ್ನು ಒದಗಿಸಿಕೊಡಬೇಕು. ಯಾಕಂದರೆ ಮಿಷನ್ನವರು ಬೆಳೆ ಬೆಳೆಗೆ ಹೋದ ಸಲ ಇಪ್ಪತ್ನಾಲ್ಕು ನೂರು ರೂಪಾಯಿ ತಗೊಂಡು ಮತ್ತು ಈಗ ಮೂರು ಸಾವಿರ ಕೊಡು ಅಂತೇಳಿ ಎಲ್ಲರೂ ಗಂಟು ಬಿದ್ದಿದ್ದಾರೆ. ಮಿಷನ್ನವರು ರೈತರು ಕೊಡೋಕ್ಕಿಲ್ಲ, ರೇಟ್ ಇಲ್ಲ, ಮಳೆ ಬಂದು ಬ ಭತ್ತ ನೆಲ ಕಚ್ಚಿ ಎಲ್ಲ ಲಾಸ್ ಆಗಿದೆ, ರೇಟ್ ಇಲ್ಲ. ಹಿಂಗಾದ್ರೆ ರೈತನ ಪರಿಸ್ಥಿತಿ ಮುಂದಿನ ಪೀಳಿಗೆಯಲ್ಲಿ ಭಾಳ ಸುಸ್ಥಿತಿಗೆ ಬರೋ ಒಂದು ಸಾಧ್ಯತೆ ಇದೆ. ಅದನ್ನು ಅದಕ್ಕಾಗಿ ಜಿಲ್ಲಾಧಿಕಾರಿ ಆಯಿತು, ಡಿ ಸಿ ಅವರಾಯಿತು, ಇದನ್ನು ನಮ್ಮ ಜಿಲ್ಲಾ ಕೊಪ್ಪಳ ಉಸ್ತುವಾರಿ ಸಚಿವರು ಆಯಿತು, ಗಮನಕ್ಕೆ ತಗೊಂಡು ಈ ರೈತರಿಗೆ ಒಂದು ನ್ಯಾಯ ಒದಗಿಸಿಕೊಡಬೇಕೆಂದು ಅಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ತಾಸಿಗೆ ಎಷ್ಟು ಕೊಡ್ತಿದ್ರಿ ನೀವು ಮೊದಲು?
ಮೊದಲು ತಾಸಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಿದ್ವಿ, ಈಗ ಮೂರು ಸಾವಿರ ರೂಪಾಯಿ ಕೊಡೋ ಗಂಟೆಗೆ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ. ಹೋದ ಬೆಳೆ ಹೋದ ಬೆಳೆ. ಹ್ಞೂ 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 ಹ್ಞೂ.
ನಮ್ಮ ರೈತರು ಏನಂತಾರೆ, ಹೋದ ಸಲಕ್ಕಿಂತ ಒಂದು ನೂರು ರೂಪಾಯಿ ಜಾಸ್ತಿ ಕೊಡಂದರೆ ಕೊಡ್ತೀವಿ, ಅದರ ಮೇಲೆ ಮೂರು ಸಾವಿರ ಅಂದರೆ ಕೊಡೋದಾಗಲಿಕ್ಕೆ ಆಗ್ತಾ ಇಲ್ಲ ಅಂತಾರೆ.
ಹ್ಞೂ. ಹ್ಞೂ.
ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು, ಡಿ ಸಿ ಅವರು ಜಲ್ದಿ ಗಮನ ತಗೊಂಡು ಇದಕ್ಕೆ ಪರಿಹಾರ ಒದಗಿಸಿಕೊಟ್ಟು ಒಂದು ಆದೇಶ ಪತ್ರವನ್ನು ನಮ್ಮ ಎಲ್ಲ ಪಂಚಾಯತಿ ವತಿಯಿಂದನಾಗಲಿ, ಈ ಊರು ಇವತ್ತಿನ ದಿನದಲ್ಲಿ ಒಂದು ಲೆಟರ್ ಮಾಡಿ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಹ್ಞೂ. ಹ್ಞೂ
ಆಮೇಲೆ ಇನ್ನೊಂದು ಏನೈತೆ ಸರ್, ರಾಯಚೂರು ಡಿ ಸಿ ಅವರು, ಬಳ್ಳಾರಿ ಡಿ ಸಿ ಅವರು ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ ಫಿಕ್ಸ್ ಮಾಡ್ಯಾರ.
ಹ್ಞೂ ಹ್ಞೂ
ರಾಯಚೂರು ಮತ್ತು ಬಳ್ಳಾರಿ. ನಮ್ಮ ಕೊಪ್ಪಳ ಡಿ ಸಿ ಅವರಿಗೆ ನಾವು ಮಿನಿಸ್ಟರ್ ಕಡೆಲಿಂದ ಮಾತಾಡೀವಿ ರೀ. ಇವಾಗ ಹೇಳೈತೆ, ಅದಕ್ಕೆ ನಿಮ್ಮ ಮಾಧ್ಯಮದ ಮುಂದೆ ಹೇಳಕತ್ತೀವಿ ಇಷ್ಟ.
ಹ್ಞೂ
ಮತ್ತೆ ಏನು ಸಮಸ್ಯೆ, ಇಷ್ಟಿಷ್ಟು ದುಡ್ಡು ಕೊಡೋಕ್ಕಾಗಲ್ಲ.
ಹ್ಞೂ ಈಗ
ಯಾಕ್ರಿ ಇವ ಭತ್ತನೂ ಭಾಳ ಆಗಿಲ್ಲ ರೀ ನೆಲ್ಲು.
ಓಕೆ ಓಕೆ
ಹಂಗಾಗಿ ಮೂರು ಸಾವಿರ ಕೊಡೋಕೆ ಆಗಲ್ಲ. ಅಷ್ಟು ಕೊಡೋಕೆ ರೈತರ ತಕ್ಕ ಮತ್ತೆ ಒಕ್ಕಲ್ತನ ಮುಂದೆ ನಿಂದಿರ್ಬೇಕಾಗತ್ತೆ. ಆ ಟೈಪ್ ಐತೆ ಅನ್ರಿ, ಭಾಳ ತುರ್ಸ್ಥಿತಿ ಐತೆ ಅನ್ರಿ.
ಮಿಷನ್ ಓನರ್ಗಳೇನು ನಿಮಗೇನು ಟಾರ್ಚರ್ ಕೊಡೋದು, ಕಿರುಕುಳ ಕೊಡೋದು ಏನು ಮಾಡ್ತಾರಾ?
ಏನು ಟಾರ್ಚರ್ ಕೊಟ್ಟು ಏನು ಮೂರು ಸಾವಿರ ಕೊಡಂತ ಹೇಳ್ರಿ. ಟಾರ್ಚರ್ ಮೂರು ಸಾವಿರ ಕೊಡಲೇಬೇಕು.
ಹ್ಞೂ
ಇಲ್ಲಿ ಇಲ್ಲಿವರೆಗೆ ರೊಕ್ಕ ಕಟಾವು ಮಾಡಿ ಒಂದೂವರೆ ತಿಂಗಳಾಗೈತೆ ರೀ.
ಕಂಡೀಷನ್ ಎನಿ ಕಂಡೀಷನ್ ಮೂರು ಸಾವಿರ ಕೊಡಲೇಬೇಕು.
ಹಾಂ,
ರೊಕ್ಕ ಇಲ್ಲಿವರೆಗೆ ಕೇಳಿಲ್ಲ. ಮೂರು ಸಾವಿರ ಇಸ್ಕೊಂತೀವಿ ನಾವು, ಇಲ್ಲಂದ್ರೆ ಇಲ್ಲ, ಇಸ್ಕೊಳಂಗಿಲ್ಲ.
ಇಲ್ಲಾಂದರೆ ಇಸ್ಕೊಳಂಗಿಲ್ಲ. ಮೂರು ಸಾವಿರ ಅಷ್ಟೇ ತೊಗೊಂತಾರೆ ಅವರು, ಇಲ್ಲಾಂದ್ರೆ ತೊಗೊಳಲ್ಲ.
ಮೂರು ಸಾವಿರ ತೊಗೊಂತೀವಿ, ಇಲ್ಲ ಇಲ್ಲ ಒಲ್ಲೆ ಅಂತಾರೆ ಸರ್, ಬೇಡ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೂರು ಸಾವಿರ ಕೊಡೋಕೆ ಸ ರೆಡಿ ಇಲ್ಲ ಸರ್ ನಾವು.
ಹಾಂ ಹಾಂ
ಈಗ ಒಂದು ಬೆಳೆಗೆ ಒಂದು ಒಂದು ಸೀಸನ್ನಿಗೆ ಮೂರು ಸಾವಿರ ರೂಪಾಯಿ ಕೇಳಿದ್ರೆ, ಹೋದ ಬೆಳೆಗೆ ಈ ಬೆಳೆಗೆ ಒಂದು ತಾಸಿಗೆ ಆರುನೂರು ರೂಪಾಯಿ ಅಂದರೆ ನೆಲ ಭತ್ತ ನೆಲಕ್ಕೆ ಹಚ್ಚಿ
ಇಲ್ಲೇ ಮತ್ತೆ ಮೂರು ಸಾವಿರ ಕೊಡ್ಬೇಕಂತಾರೆ ಸರ್.
ಹ್ಞೂ
ಮೂವತ್ತು ಬಂದ್ರೆ ಎಕರೆ ಎಕರೆಗೆ ಮೂವತ್ತು.
ಮೂರು ಮೂರು ತಾಸು ಆಗಿದೆ. ಹತ್ತು ಸಾವಿರ ಒಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಒಂದು ಎಕರೆಗೆ.
ಹೌದು.
ಒಂದು ಎಕರೆಗೆ ಬರೀ ಮಿಷನಿಗೆ ಅಷ್ಟೇ ಒಂಬತ್ತು ಸಾವಿರ ಕೊಟ್ಟರೆ ಇನ್ನು ಉಳಿದ ಕೀಟನಾಶಕ ಮತ್ತು ಎಲ್ಲ ವರ್ಕ್, ಟ್ಯಾಕ್ಟ್ರು,
ಹ್ಞೂ
ನೆಲ್ಲು ಸಹಿತ ರೇಟ್ ಇಲ್ಲ ರೀ.
ಪಡ್ಲಾರಿಂಗು ಏನೋ ಮಾಡಿದ ಕೆಲಸಕ್ಕೆ ಏನು ಕೊಡ್ಬೇಕು ರೈತ? ಈ ಥರ ಭಾಳ ಸಮಸ್ಯೆ ಆಗುತ್ತೆ. ಪ್ರತಿ ಬೆಳೆಗೆ ಈ ಥರ ಏರ್ಸ್ಕೊಂತ ಹೋದ್ರೆ ರೈತ ಕೊಡಬೇಕಾದ್ರೆ ಕಷ್ಟ ಆಗುತ್ತೆ. ಇದನ್ನ ಯಾಕೆ ನಾವು ಜಿಲ್ಲಾಧಿಕಾರಿಗಾಯಿತು, ಡಿ ಸಿಗಾಯಿತು, ಸಚಿವರಿಗೆಲ್ಲ ಯಾಕೆ ಮನವಿ ಮಾಡ್ತಂದರೆ, ಯಾರ್ಯಾರು ಸಿಕ್ಕವನ್ನು ಏನೇನು ತರ್ತಾರೆ ಅವ್ರ್ಯಾರು ತಾವೇ ರೇಟ್ ಮಾಡ್ಕೊಂಡು ತಾವೇ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಯಾರು ಇದಕ್ಕೆ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದು ಯಾರನ್ನೋ ಒಂದು ಆದೇಶ ಪತ್ರ ಹೊರಡಿಸಿ ಇದು ಕಂಡೀಷನ್ವಾಗಿ ಬದ್ಧವಾಗಿ ಮಾಡ್ತಾ ಇಲ್ಲ.
ಹ್ಞೂ.
ಪ್ರತಿಯೊಂದು ಬೆಳೆಗೆ ರೈತ ಈ ಥರ ಇಂಚಿಂಚು ಸವಕ್ಯಂತ ಹೋಗ್ತಾ ಇದ್ದಾನೆ. ಒಂದು ಈ ರೀತಿ ಏನಾಗಿಬಿಟ್ಟೈತಪ್ಪ ಅಂದ್ರೆ, ರೈತ ಒಂದು ಯಾವುದನ್ನೋ ಒಂದು ಆಳು ಕರ್ಕೊಂಬರ್ಬೇಕಂದ್ರೆ ಟಮ್ ಟಮ್ಮನ್ ಕಮಿಷನ್ ಕೊಡಬೇಕು, ಆ ಥರ ಪರಿಸ್ಥಿತಿ ಆಗೈತೆ. ಎಲ್ಲರಿಗೆ ಕೊಟ್ಟು ಕೊಟ್ಟು ರೈತ ಉಳಿಸ್ಕೋಬೇಕಂದ್ರೆ ಜೀವನ ನಡೆಸ್ಬೇಕಾದ್ರೆ ಕಷ್ಟ ಆಗತ್ತೆ ರೈತನ ಬಾಳೆವು. ಇದನ್ನು ಅರ್ಥ ಮಾಡ್ಕೊಂಡು ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಗೋಬೇಕು, ಡಿ ಸಿ ಅವ್ರ ಗಮನಕ್ಕೆ ತಗೋಬೇಕು, ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯವರ ಉಸ್ತುವಾರಿ ಸಚಿವರಾದಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವ್ರ ಗಮನಕ್ಕೆ ತಗೋಬೇಕು. ತಗೊಂಡು ಇದಕ್ಕೆ ರೈತರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಎಲ್ಲ ರೈತ ಬಾಂಧವರಲ್ಲಿ ನಾನು ಕಳಕಳ ವಿನಂತಿ ಮಾಡಿಕೊಂಡೆ.